ನಮ್ಮ ಕರ್ಮಕ್ಕೆ 2025 ಫಸ್ಟ್ ಹಾಫು ಅಷ್ಟು ಬೆಟರಾಗಿ ಆಗಲಿಲ್ಲ. ಎಲ್ಲೋ ಕೆಲವೊಂದೆರಡು ಮಾತ್ರ ಹಿಟ್ ಫಿಲಮ್ ಕಾಣಿಸ್ತಾ ಇರೋದು ನಮಗೆ. ಬಟ್ ಸೆಕೆಂಡ್ ಹಾಫಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಿದ್ವು. ಅದರಲ್ಲಿ ಯುವ ರಾಜ್ಕುಮಾರ್ ಅವರ Ekka cinema, Kantara chapter 1, Devil, 45 ಇವೆಲ್ಲ ಇದೇ ವರ್ಷ ಬರಬೇಕಾಗಿದೆ. ಬಟ್ ಎಕ್ಕ ಮಾತ್ರ ನಾಳೆ ರಿಲೀಸ್ ಆಗ್ತಾ ಇದೆ. ಅಷ್ಟೆಲ್ಲ ಕಾಂತಾರ ಚಾಪ್ಟರ್ 1 ಅಕ್ಟೋಬರ್ 2ಕ್ಕೆ ಅವರ ಒಂದು ಡೇಟ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ಮಿಕ್ಕಿರೋ ಎಲ್ಲ ಸಿನಿಮಾಗಳು ಅದು ಯಾವಾಗ ಬರ್ತಾವೋ ಏನಾಗ್ತಾವೋ ಒಂದು ಕ್ಲಾರಿಟಿ ಇಲ್ಲ. ಧ್ರುವ ಸರ್ಜಾ ಅವರ KD ಸಿನಿಮಾದ ಟೀಸರ್ ಬಂತು, ಸಾಂಗ್ಗಳು ಬಂದವು. ಬಟ್ ಅದ್ರ ರಿಲೀಸ್ ಡೇಟ್ ಯಾವಾಗ ಅಂತ ಇನ್ನೂ ಅವ್ರು ಹೇಳಿಲ್ಲ. I hope ಇದ್ದಿದ್ರಲ್ಲಿ ಬೆಟರ್ ಆಗಿ ಈ ಒಂದು ಸೆಕೆಂಡ್ ಹಾಫಲ್ಲಿ ಒಳ್ಳೊಳ್ಳೆ ರಿಸಲ್ಟ್ಗಳು ನಮ್ಮ kannada ಇಂಡಸ್ಟ್ರಿಗೆ ಬರ್ಬೋದು. ಇನ್ನು ಸುದೀಪ್ ಅವರ ವಿಷಯಕ್ಕೆ ಬಂದರೆ ಬಿಲ್ಲಾರಂಗ ಭಾಷಾ ಮೂವಿನ ಮಾಡ್ತಲೇ ಇವಾಗ ಇನ್ನೊಂದು ಮೂವಿಗೆ ಸೈನ್ ಹಾಕಿದ್ದಾರೆ. Kiccha 47 ಮ್ಯಾಕ್ಸ್ ಮೂವಿ ಯಾರು ಡೈರೆಕ್ಟ್ ಮಾಡಿದ್ರೋ ಅವರೇ ಈ ಒಂದು ಮೂವಿನ ಡೈರೆಕ್ಟ್ ಮಾಡ್ತಿರೋದು. ಬಿಗ್ ಬಾಸ್ನ ಹೋಸ್ಟ್ ಮಾಡೋದ್ರ ಜೊತೆಗೆ ಈ ಮೂವಿನೂ ಕೂಡ ಕಂಪ್ಲೀಟ್ ಇದೇ ವರ್ಷದಲ್ಲಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಬಟ್ I think Kiccha 47 ಈ ವರ್ಷ ಬರೋದಿಲ್ಲ, ನೆಕ್ಸ್ಟ್ ಇಯರ್ ಸ್ಟಾರ್ಟಿಂಗಲ್ಲಿ ಬರೋ ಚಾನ್ಸಸ್ ಇರುತ್ತೆ. ನೋಡೋಣ ಏನನ್ನ ಅವ್ರು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂತಾರೋ ಹೆಂಗೆ ಅಂತ. ಬಿಲ್ಲ ರಂಗ ಭಾಷೆ ನನಗೆ ಗೊತ್ತಿರೋ ಥರ 2026ಕ್ಕೂ ಬರಲ್ಲ, 27ಕ್ಕೆ ಬರೋದು. ಯಾಕಂದರೆ ಲಾಟ್ ಆಫ್ VFX ವರ್ಕೇ ಆಗಿರ್ಬೋದು, CGI ವರ್ಕೇ ಆಗಿರ್ಬೋದು, ಅಷ್ಟೆಲ್ಲ ಮಾರ್ಕೆಟಿಂಗ್ ಪ್ಲ್ಯಾನ್ಗಳು ಕೂಡ ಡಿಫ್ರೆಂಟ್ ಆಗಿರ್ತವೆ. I think ಈ ಒಂದು ಮೂವಿ 2027ಕ್ಕೆ ಬರ್ಬೋದು. ನೋಡೋಣ ಏನಾರ ಮುಂದಿನ ವರ್ಷಕ್ಕೆ ಬರುತ್ತೋ ಹೆಂಗೋ ಅಂತ ಈ ಸಿನಿಮಾ. ಇನ್ನು ಸುದೀಪ್ ಅವರು ಅವ್ರದ್ದೇ ಮೂವಿನ ಡೈರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನು ಆ ಮೂವಿ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಸುದೀಪ್ ಅವರ ಅಪ್ಕಮಿಂಗ್ ಲಿಸ್ಟಲ್ಲಿ ಈಗ 3 ಇದ್ದಾವೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಬೇಗ ಬೇಗ ಫಿಲಮ್ಗಳನ್ನೂ ಮಾಡ್ತೀನಿ ಅಂತ ಕೂಡ ಅವ್ರು ಪ್ರಾಮಿಸ್ ಮಾಡಿದ್ದಾರೆ. ನೋಡೋಣ ಹೆಂಗೆ ಇವರ ಒಂದು ಪ್ರಾಮಿಸ್ನ ಉಳಿಸ್ಕೊಂತಾರೋರು ಅಂತ. ಇನ್ನು ಶಿವಣ್ಣ ಈಗ ಪ್ರೆಸೆಂಟಲ್ಲಿ ನೋಡ್ತಾ ಬಂದರೆ ನಮ್ಮ kannada ಇಂಡಸ್ಟ್ರಿನಲ್ಲಿ ಮೋಸ್ಟ್ ಬ್ಯುಸಿಯೆಸ್ಟ್ ಆ್ಯಕ್ಟರ್ ಅಂದರೆ ನಮ್ಮ ಶಿವರಾಜ್ ಕುಮಾರ್ ಅವರನ್ನೇ. ನಮ್ಮ ಪ್ರೆಸೆಂಟ್ ಇರೋ ಹೀರೋಗಳು ಒಂದೊಂದು ಸಿನಿಮಾನ ಮಾಡೋದಕ್ಕೆ 2-3 ವರ್ಷ ತಗೊಂಡ್ರೆ ನಮ್ಮ ಶಿವರಾಜ್ ಕುಮಾರ್ ಅವರು ಒಂದೊಂದು ವರ್ಷಕ್ಕೆ 3-4 ಫಿಲಮ್ ರಿಲೀಸ್ ಮಾಡ್ತಾರೆ. ಅಷ್ಟೆಲ್ಲ ಇವರ ಒಂದು ಅಪ್ಕಮಿಂಗ್ ಲಿಸ್ಟ್ನ ನೋಡ್ಬಿಟ್ರೆ ನೀವೇ ಶಾಕ್ ಆಗೋಗ್ತೀರಾ. A for Anand, MJ Srinivas ಅವರು ಈ ಒಂದು ಮೂವಿನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಅರ್ಜುನ್ ಜನ್ಯ ಅವರು 45 ಮೂವಿನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಮೂವಿನಲ್ಲಿ ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ ಮತ್ತು ನಮ್ಮ ಉಪ್ಪಿ ಅವರು ಮೇನ್ ಕ್ಯಾರೆಕ್ಟರ್ಗಳಾಗಿ ಪ್ಲೇ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಬಟ್ ಈ ಮೂವಿ ಇನ್ನು ಇದರ ಒಂದು ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ಕೊಂಡಿಲ್ಲ. ಮುಂಚೆ ಆಗಸ್ಟ್ 15ಗೆ ಬರಬೇಕಾಗಿತ್ತು, ಬಟ್ VFX work pending ಇದೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗಿದೆ. I hope ಈ ಒಂದು ಮೂವಿ ಇದೇ ವರ್ಷದಲ್ಲಿ ಬರುತ್ತೆ. ಇನ್ನು ರೋಹಿತ್ ಪದಾಕಿ ಜೊತೆಗೆ ಉತ್ತರಾಖಂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬುಜ್ಜಿ ಬಾಬು ಅವರು ಡೈರೆಕ್ಟ್ ಮಾಡ್ತಿರೋ ಪೆದ್ದಿ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ನ ಇಲ್ಲಿ ಶಿವರಾಜ್ ಕುಮಾರ್ ಅವರು ಪ್ಲೇ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೀರೋ ಬಂದ್ಬಿಟ್ಟು ರಾಮ್ ಚರಣ್ ಅವರು. ಅಷ್ಟೇ ಅಲ್ಲ, ನೆಲ್ಸನ್ ಅವರು ಡೈರೆಕ್ಟ್ ಮಾಡ್ತಿರೋ ಜೈಲರ್ 2ನಲ್ಲೂ ಕೂಡ ಇವರು ಅವ್ರದ್ದೇ ಒಂದು ಕ್ಯಾರೆಕ್ಟರ್ನ ಮತ್ತೆ ಪ್ಲೇ ಮಾಡ್ತಾ ಇದ್ದಾರೆ. ಇನ್ನು ಶಿವಣ್ಣನವರ ಬರ್ಡೇಗೆ ರೀಸೆಂಟಾಗಿ ಅನೌನ್ಸ್ ಆಗಿದ್ದು ಅಂದರೆ ಶಿವಣ್ಣ 131 ಈ ಮೂವಿನ ಡೈರೆಕ್ಟ್ ಮಾಡ್ತಿರೋದು ಕಾರ್ತಿಕ್ ಅದ್ಯುತ್. ನನಗೆ ಈ ಒಂದು ಅನೌನ್ಸ್ಮೆಂಟ್ಗಿಂತ 666 ಆಪರೇಷನ್ ಡ್ರೀಮ್ ಥಿಯೇಟರ್ ಈ ಒಂದು ಮೂವಿ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಯಾಕಂದರೆ ಇದೊಂಥರ ನಮಗೆ ಎಕ್ಸ್ಪೆಕ್ಟೇಷನ್ಸ್ನ ಬಿಲ್ಡ್ ಮಾಡಿಸ್ತಾ ಇದೆ. ಅಷ್ಟೇ ಅಲ್ಲ, ಹೇಮಂತ್ ಆರ್ ರಾವ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಫಿಲಮಾಗೆ ವಿಲನ್ ಆಗಿ ನಮ್ಮ ಡಾಲಿ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ರೆಸೆಂಟ್ ಟೈಮ್ ಲೈನ್ಗಿಂತ 60s, 70s, 80s ಈ ಟೈಮಲ್ಲಿ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಗೆಟಪ್ಸು ಗಿಟಪ್ಸು ಎಲ್ಲ ಸೇಮ್ ಥರನೇ ಇದ್ದಾವೆ. ಇನ್ನು ದರ್ಶನ್ ಅವರ the devil ಮೂವಿಯ ಶೂಟಿಂಗು ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿದೆ. ಈಗ ಸಾಂಗ್ ಶೂಟ್ ಆಗ್ತಾ ಇದೆ. ದರ್ಶನ್ ಅವರು ಫಾರಿನ್ಗೆ ಸಾಂಗ್ ಶೂಟ್ಗೋಸ್ಕರ ಹೋಗಿದ್ದಾರೆ. ಕೋರ್ಟು ಕೂಡ ಇದಕ್ಕೆ ಪರ್ಮಿಷನ್ನ ಕೊಟ್ಟಿದೆ. I hope ಈ ಒಂದು ಮೂವಿನ ಈ ಒಂದು ವರ್ಷದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಾದರೂ ಈ ಮೂವಿ ಈ ವರ್ಷ ರಿಲೀಸ್ ಆಯಿತು ಅಂದರೆ ನಮ್ಮ sandal wood ಸ್ವಲ್ಪ ಚೇತರಿಕೆ ಆಗೋದಂತೂ ಪಕ್ಕ. I think ಈ ವರ್ಷ ಕಾಂತಾರ ಚಾಪ್ಟರ್ 1 ಮತ್ತು ಡೆವಿಲ್ಲು ನಮಗೆ ಬೆಟರ್ ಆಗಿರೋ ಎಂಡಿಂಗ್ನ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಆವಾಗಲೇ ಹೇಳಿರೋ ಥರ KD the devil ರಿಲೀಸ್ಗೆ ರೆಡಿ ಆಗಿದೆ. ಮೊನ್ನೆ ಟೀಸರ್ ಬಂದ್ಬಿಟ್ಟು ಅದು ಕೂಡ ಸಖತ್ತಾಗೆ ಓಡ್ತು. ಒಂದು 16-17 ಮಿಲಿಯನ್ ವ್ಯೂಸ್ನ ತಗೊಂಡಿರೋ KD ಯಾವಾಗ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ನೋಡಬೇಕು ಪ್ರೇಮ್ ಅವರು ಯಾವಾಗ ಇದಕ್ಕೆ ಲಾಕ್ ಮಾಡ್ತಾರೆ ಅಂತ. ಇದರಲ್ಲಿ ಧ್ರುವ ಸರ್ಜಾ, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್ ಇಂಥಂಥ ದೊಡ್ಡ ದೊಡ್ಡ ಆಕ್ಟರ್ಸ್ಗಳೇ ಪ್ಲೇ ಮಾಡ್ತಾ ಇದ್ದಾರೆ ಕ್ಯಾರೆಕ್ಟರ್ಗಳನ್ನ. ಏನು ಗುರು, ನಮ್ಮ ಇಂಡಿಯನ್ ಫಿಲಮ್ಗೆ 4000 ಕೋಟಿ ಬಜೆಟಾ? ಇಲ್ಲಿವರೆಗೂ ಕಲೆಕ್ಷನ್ ಮಾಡಿರೋದೇ ಹೈಯೆಸ್ಟ್ ಅಂದರೆ 2000 ಕೋಟಿ. ಅದು ದಂಗಲ್ ಮೂವಿ. ಬಾಹುಬಲಿ ಮತ್ತು ಪುಷ್ಪ ಈ ಒಂದು ರೇಂಜ್ಗೆ ಹತ್ರಕ್ಕೆ ಬಂದ್ಬಿಟ್ಟು ಸ್ಟಾಪ್ ಆದ್ವು. ಅಂಥದ್ರಲ್ಲಿ 4000 ಕೋಟಿ ಹಾಕಿದ್ರೆ ಅದು ರಿಟರ್ನ್ಸ್ ಆಗುತ್ತಾ? ಈ ಮೂವಿ ನಿಮಗೆಲ್ಲ ಗೊತ್ತಿರೋ ಥರನೇ Ramayana ಎರಡು ಪಾರ್ಟಲ್ಲಿ ಬರ್ತಾ ಇದೆ. ದಂಗಲ್ ಮೂವಿನ ಡೈರೆಕ್ಟ್ ಮಾಡಿದಂಥ ನಿತೀಶ್ ತಿವಾರಿ ಈ ಒಂದು ಮೂವಿನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಮೂವಿ ಎರಡು ಪಾರ್ಟಲ್ಲಿ ಬರ್ತಾ ಇದೆ. 2026ಕ್ಕೆ ಫಸ್ಟ್ ಪಾರ್ಟ್ ಬರ್ತಾ ಇದೆ ಮತ್ತು 2027ಕ್ಕೆ ಸೆಕೆಂಡ್ ಪಾರ್ಟ್ ಬರ್ತಾ ಇದೆ. ಪಾರ್ಟ್ 1ನ ಶೂಟಿಂಗು ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಇದರ VFX work ಈಗ ಸ್ಟಾರ್ಟ್ ಆಗ್ತಾ ಇದೆ. ಅಂಥದ್ರಲ್ಲಿ ಈ ಮೂವಿಯ ಪ್ರೊಡ್ಯೂಸರ್ ಬಂದ್ಬಿಟ್ಟು ಈ ಒಂದು ಮೂವಿಗೆ 4000 ಕೋಟಿ ಬಜೆಟ್ ಅಂದರು. ನಿಜ, ನಾನಂತೂ ಶಾಕ್ ಗುರು. ಮುಂಚೆ 800 800 ಕೋಟಿ ಬಜೆಟ್, 1000 ಕೋಟಿ ಬಜೆಟ್ ಅಂತ ಹೇಳ್ತಿದ್ರು. ಹೌದು, ಇದರಲ್ಲಿ ದೊಡ್ಡ ದೊಡ್ಡ ಕಾಸ್ಟ್ ಇದೆ. ಅದರಲ್ಲೂ ರಣಬೀರ್ ಕಪೂರು ರಾಮ ಆಗಿ, ಸಾಯಿ ಪಲ್ಲವಿ ಸೀತೆ ಆಗಿ, ನಮ್ಮ ಸ್ಯಾಂಡಲ್ವುಡ್ನ ರಾಕಿಂಗ್ ಸ್ಟಾರ್ Yash ಅವರು ರಾವಣ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಇಲ್ಲಿವರೆಗೂ ಕಮರ್ಷಿಯಲ್ ಝೋನಲ್ಲಿ ಆ್ಯಕ್ಟ್ ಮಾಡ್ಕೊಂಡು ಬಂದಂಥ Yash ಅವರು ರಾವಣ ಆಗಿ ಯಾವ ಥರ ಆಡಿಯನ್ಸ್ಗೆ ಸ್ಯಾಟಿಸ್ಫೈ ಮಾಡ್ತಾರೆ ಅಂತ ನಾವು ಕಾದು ನೋಡಬೇಕು. ಅದು ಅಲ್ಲದೆ ಹಾಲಿವುಡ್ನ ಟಾಪು ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಆದಂಥ ವಾರ್ನರ್ಸ್ ಬ್ರೋ ಪ್ರೊಡಕ್ಷನ್ ಹೌಸ್ ಈ ಒಂದು ಮೂವಿನ ಹಾಲಿವುಡ್ ಲೆವೆಲಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ. ಅಂದರೆ ಹಾಲಿವುಡ್ ಮೂವಿಗೆ ಯಾವ ಥರ ಮಾರ್ಕೆಟಿಂಗ್ ಮಾಡ್ತಾರೋ ಈ ಮೂವಿಗೂ ಕೂಡ ಅದೇ ಥರ ಮಾರ್ಕೆಟಿಂಗ್ ಮಾಡ್ತಾರೆ. ಅಷ್ಟೆಲ್ಲ ನನಗೂ ಕೂಡ ಆದಿಪುರುಷ್ ನೋಡ್ಬಿಟ್ಟು ಈ Ramayana ಕೂಡ ಯಾವ ಥರ ಹಾಳು ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಟೈಟಲ್ ಕಾರ್ಡಲ್ಲಿ ಆಗಲಿ, ತೋರಿಸಿದಂಥ 2-3 ಶಾರ್ಟ್ಸೇ ಆಗಲಿ ಚೆನ್ನಾಗಿ ಕನೆಕ್ಟ್ ಆಗಿದೆ ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ತೋರಿಸುತ್ತೆ. ನೋಡೋಣ ಹೆಂಗಾಗುತ್ತೆ ಅಂತ. ಅದರಲ್ಲೂ ಬಿಗ್ ಥಿಂಗ್ ಏನು ಅಂದರೆ 4000 ಕೋಟಿನ ಒಂದೇ ಪ್ರಾಜೆಕ್ಟ್ಗೆ ಹೂಡಿಕೆ ಮಾಡೋದು ಅಂದರೆ not easy. ಏನಾದರೂ ಹೋಯ್ತು ಅಂದರೆ ಮನೆ ಮಠ ಮುಚ್ಕೊಂಡು ಹೋಗ್ಬೇಕು. ಹಂಗಾಗ್ದಂಗಿರಲಿ, ಚೆನ್ನಾಗಿ ನಮ್ಮ Ramayana ನ ಪ್ರೆಸೆಂಟ್ ಮಾಡಲಿ ಅಂತ ನಾವು ಅಂದ್ಕೊಳ್ಳೋಣ. ಇನ್ನು ನಾಳೆ ರಿಲೀಸ್ ಆಗ್ತಿರೋ ಮೂವಿಗಳು ಅಂದರೆ ಯುವ ರಾಜ್ಕುಮಾರ್ ಅವರ ಎಕ್ಕ ಮತ್ತು ಕೀರ್ತಿಯವರು ನಟಿಸ್ತಾ ಇರೋ ಜೂನಿಯರ್. ಇವೆರಡು ಮೂವಿಗಳಿಗೂ ಸಖತ್ ಸಿಮಿಲಾರಿಟಿಗಳಿದ್ದಾವೆ. ಅದರಲ್ಲಿ Junior movie ನ ರಾಧಾಕೃಷ್ಣ ರೆಡ್ಡಿ ಡೈರೆಕ್ಟ್ ಮಾಡಿದರೆ.
ಕೀರ್ತಿ ಅವರು ಈ ಒಂದು ಮೂವಿ ಮುಖಾಂತರ ಡೆಬ್ಯೂ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಇವರೊಬ್ಬರು ಪೊಲಿಟಿಷಿಯನ್ ಮಗ, ಹಂಗಾಗಿ ಫಿಲಮ್ಗೆ ಬಜೆಟಲ್ಲೇ ಆಗಲಿ ಕಾಸ್ಟಲ್ಲೇ ಆಗಲಿ ಎಲ್ಲ ಸಖತ್ತಾಗಿ ಕೂಡ ಬಂದಿದೆ. ನಮ್ಮ ರವಿಚಂದ್ರನ್, ಜೆನಿಲಿಯಾ, ಇನ್ನು ದೊಡ್ಡ ದೊಡ್ಡ ಆಕ್ಟರ್ಗಳೇ ಈ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇನ್ನು DSP Devishree Prasad ಅವರು ಈ ಒಂದು ಮೂವಿಗೆ ಮ್ಯೂಸಿಕ್ನ ಕೊಟ್ಟಿದ್ದಾರೆ. ಆಲ್ರೆಡಿ ವೈರಲ್ ವೈಯಾರಿ ಸಾಂಗು ಸಖತ್ ಪಾಪ್ಯುಲರ್ ಆಗಿದೆ. ಹಂಗಾಗಿ ಈ ಮೂವಿ ಟ್ರೈಲರು ಕೂಡ ಒಂದು ರೇಂಜಿಗೆ ಹೈಪ್ನ ಹುಟ್ಟಿಸಿದೆ. ನೋಡಬೇಕು ಯಾವ ರೇಂಜಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡುತ್ತೋ ಅಂತ. ಇದರಲ್ಲಿ ಹೀರೋಯಿನ ಡ್ಯಾನ್ಸು ಎಲ್ಲ ಸಖತ್ ಕನೆಕ್ಟ್ ಆಗಿದೆ ಆಡಿಯನ್ಸ್ಗೆ. ನೋಡಬೇಕು ಏನಾಗುತ್ತೆ ಅಂತ. ಆದಷ್ಟು ಬೇಗ ನಾಳೆ ಈ ಒಂದು ಮೂವಿನ ನೋಡಿ ರಿವ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ ಅಲ್ಲ, ಯುವ ರಾಜ್ಕುಮಾರ್ ಅವರು ನಟಿಸಿ ರೋಹಿತ್ ಪಡಕ್ ಅವರು ಡೈರೆಕ್ಟ್ ಮಾಡಿರೋ ಎಕ್ಕ ಫಿಲಮು ಕೂಡ ನಾಳೆನೇ ರಿಲೀಸ್ ಆಗ್ತಾ ಇದೆ. ಈ ಒಂದು ಮೂವಿ ಯುವ ರಾಜ್ಕುಮಾರ್ ಅವ್ರಿಗೆ ಒಂದೊಳ್ಳೆ ರೀಪ್ಲೇ ಕೊಡುವಂಥ ಮೂವಿ ಆಗುತ್ತೋ ಇಲ್ವೋ ಅಂತ ನೋಡಬೇಕು. ಯುವ ಮೂವಿನಲ್ಲಿ ಡ್ಯಾನ್ಸು ಆಕ್ಷನ್ಸು ಸಖತ್ತಾಗಿದ್ರು ಕೂಡ ಇವರೊಂದು ಆ್ಯಕ್ಟಿಂಗ್ಗೆ ಸಖತ್ ಕ್ರಿಟಿಸೈಸ್ ಬಂದಿತ್ತು. ಅದು ಅಲ್ಲದೆ ಈ ಮೂವಿಯ ಟ್ರೈಲರ್ ನೋಡ್ತಾ ಇದ್ರೆ ಇದು ಜಾಕಿ ಫಿಲಮ್ಸ್ನ ನಮಗೆ ಜ್ಞಾಪಿಸ್ತಾ ಇದೆ. ಇದರ ಪ್ರೊಡ್ಯೂಸರ್ ಬಂದ್ಬಿಟ್ಟು ಅವರ ಚಿಕ್ಕಮ್ಮನೇ ಆದಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಮತ್ತು ಈ ಒಂದು ಮೂವಿನಲ್ಲೂ ಕೂಡ ಬ್ಯಾಂಗಲ್ ಬಂಗಾರಿ ಸಾಂಗು ಸಖತ್ ಫೇಮಸ್ ಆಗಿತ್ತು. ನೋಡಬೇಕು ಈ ಎರಡು ಫಿಲಮಲ್ಲಿ ಯಾವ ಫಿಲಮ್ ಹಿಟ್ಟಾಗ್ತವೆ ಅಂತ. ಎರಡು ಹಿಟ್ಟಾಗಲಿ, ಯಾಕಂದರೆ ಈ ಒಂದು ಎಕ್ಕದಲ್ಲೂ ಕೂಡ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟೇ ಇದೆ. ನೋಡೋಣ, ಇವೆರಡು ಮೂವಿಗಳನ್ನ ನೋಡ್ಬಿಟ್ಟು ಆದಷ್ಟು ಬೇಗ ರಿವ್ಯೂನ ಅಪ್ಲೋಡ್ ಮಾಡೋದಕ್ಕೆ ನಾನು ನಾಳೆ ಟ್ರೈ ಮಾಡ್ತೀನಿ. ಇಷ್ಟು ಅಪ್ಡೇಟಲ್ಲಿ ನಿಮ್ಗೆ ಯಾವುದು ಎಕ್ಸೈಟೆಡ್ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಅಷ್ಟೆಲ್ಲ ನಾವು ಮತ್ತೆ ಮತ್ತೆ ಸಿಗ್ತಾ ಇರೋಣ. ಬಾಯ್.